Hi, welcome back to Vinithavijaykumar_minivlog. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನು ಇದು ಎರಡನೇ ದಿನದ ವ್ಲಾಗ್ ಆಗಿರುತ್ತೆ. ನಮ್ಮ ಊರಲ್ಲಿ ದೇವಸ್ಥಾನ ಓಪನಿಂಗ್ ಅಂತ ಹೇಳಿದ್ನಲ್ಲ, ಅದ್ರದ್ದು ನೆಕ್ಸ್ಟ್ ಡೇದು ವ್ಲಾಗ್ ಇದು. ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಬೆಳಿಗ್ಗೆನೇ ನನ್ನ ಮಗನೆಲ್ಲ ರೆಡಿ ಮಾಡಿಬಿಟ್ಟು ನಾನು ಕೂಡ ರೆಡಿಯಾಗಿದ್ದೆ. ಇನ್ನು ನಮ್ಮ ಮನೇಲೆಲ್ಲ ತುಂಬ ಚಿಕ್ಕ ಹುಡುಗರುಗಳೆಲ್ಲ ಸೇರ್ಕೊಂಡು ನನ್ನ ಮಗನ ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ಮನೇಲೂ ಕೂಡ ದೇವ್ರ ದೀಪ ಹಚ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇನ್ನು ತಂಬಿಟ್ಟು ಆರತಿ ಎಲ್ಲ ಇದ್ದಿದ್ದರಿಂದ ನಾವು ರಾತ್ರಿನೇ ತಂಬಿಟ್ಟು ಕೂಡ ರೆಡಿ ಮಾಡ್ಕೊಂಡಿದ್ವಿ. ಎರಡು ಥರ ತಂಬಿಟ್ಟು ಮಾಡೋಕ್ಕೆ ಹೇಳಿದರು. ಒಂದು ಹುರ್ದಕ್ಕಿ ತಂಬಿಟ್ಟು ಮತ್ತು ಇನ್ನೊಂದು ಹಸಕ್ಕಿ ತಂಬಿಟ್ಟು. ಇನ್ನು ಬೆಳಿಗ್ಗೆನೇ 9 ಗಂಟೆ ಅಷ್ಟರಲ್ಲೆಲ್ಲ ತಂಬಿಟ್ಟು ಆರತಿ ಅಂತ ಹೇಳಿದರು. ಅದಕ್ಕೆ ನಾವು ನೈಟೇನೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇನ್ನು ಅಕ್ಕಪಕ್ಕ ಊರಿಂದ ಎಲ್ಲ ದೇವರದ್ದು ಪೂಜೆ ಕೂಡ ಬರ್ತಾಯಿತ್ತು. ಅದ್ರ ಜೊತೆಗೆ ಮನೆ ದೇವ್ರ ಕುಲದೇವತೆ ಆಗಿರುತ್ತಲ್ಲ, ಅವ್ರ ಮನೆಯವರೆಲ್ಲ ಹೆಡಿಗೆ ಅಂತ ಹೇಳಿ ತರ್ತಾರೆ. ಆ ಥರ ಎಲ್ಲ ತೊಗೊಂಡು ಬಂದಿದ್ದರು. ಸುತ್ತಮುತ್ತ ಹಳ್ಳಿಯಿಂದ ಕೂಡ ಬಂದಿದ್ದರು. ನಾವು ಕೂಡ ಎಲ್ಲ ರೆಡಿಯಾಗಿ ತಂಬಿಟ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ವಿ. ಹಾಗೆ ನಮ್ಮ ಚಿಕ್ಕತ್ತೆ ದೇವ್ರ ಹತ್ರ ನಿಂತ್ಕೊಂಡು ಒಂದು ಸ್ವಲ್ಪ ಫೋಟೋಶೂಟ್ ಎಲ್ಲ ಕೂಡ ಮಾಡ್ಕೊಂಡ್ವಿ. ಇನ್ನು ನಮ್ಮ ದೇವಸ್ಥಾನದಲ್ಲೂ ಕೂಡ ಪೂಜೆಗಳು ರೆಡಿಯಾಗಿದ್ವು. ಇನ್ನು ನಾವು ತಂಬಿಟ್ಟಿನಾರತಿ ತೊಗೊಂಡೋಗೋಕ್ಕಿಂತ ಮುಂಚೆ ನಮ್ಮ ದೇವಸ್ಥಾನದಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡ್ವಿ. ಇನ್ನು ಜನಗಳು ಸೇರೋದಿತ್ತು, ಎಲ್ಲ ದೇವಸ್ಥಾನದ ಹತ್ರ ಬಂದು ತಂಬಿಟ್ಟಿನಾರತಿಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಇನ್ನು ತಂಬಿಟ್ಟಿನಾರತಿಗೆ ಅಂತ ಹೇಳಿ 9 ಗಂಟೆಗೆ ಹೇಳಿದರು. ತಂಬಿಟ್ಟಿನಾರತಿ 9 ಗಂಟೆ ಅಷ್ಟರಲ್ಲಿ ಮಾಡ್ಕೋಬೇಕು ಅಂತ ಹೇಳಿ. ಆದರೆ ಎಲ್ಲ ಜನ ಬಂದು ಅಕ್ಕಪಕ್ಕದ ಊರದವರೆಲ್ಲ ಬಂದು ಸೇರೋವಷ್ಟರಲ್ಲಿ ಸ್ವಲ್ಪ ಲೇಟೇ ಆಯಿತು. ಸುಮಾರು ಒಂದು 11 ಗಂಟೆ ಹತ್ತತ್ರನೇ ಆಗೋಯಿತು ತಂಬಿಟ್ಟಿನಾರತಿ ತೊಗೊಂಡೋಗೋದಕ್ಕೆ. ಆ ಗ್ಯಾಪಲ್ಲಿ ತಾತ ಮೊಮ್ಮಗ ಒಂದು ಸೆಲ್ಫಿ ಫೋಟೋಗಳು ತೊಗೊತಾಯಿದ್ರು ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ದೇವ್ರ ಹತ್ರ ಎಲ್ಲ. ಇನ್ನು ಮಧ್ಯಾಹ್ನ ಬಂದ ಭಕ್ತರಿಗಾಗಿ ಊಟದ ವ್ಯವಸ್ಥೆ ಕೂಡ ಇತ್ತು. ಅವರೆಕಾಳು ಮುದ್ದೆ, ಪಾಯಸ, ಬೂಂದಿ ಅಂತ ಹೇಳಿಬಿಟ್ಟು. ಇನ್ನು ಹೂವು ಹೊಂಬಾಳೆ ಮಾಡ್ಕೊಂಡು ಬರೋಕ್ಕೆ ಕಟ್ಟೆ ಹತ್ರ ಹೋಗಬೇಕಿತ್ತು. ಸೊ ಕಟ್ಟೆ ಹತ್ರ ಹೋಗಬೇಕಾದ್ರೆ ತಂಬಿಟ್ಟಿನಾರತಿ ಸಮೇತ 5 ಪೂಜೆಗಳು ಮತ್ತು 3 ಬಸವಪ್ಪಗಳು ಬಂದಿದ್ವು. ಇನ್ನು 3 ಬಸವಪ್ಪ ಯಾವುದಪ್ಪ ಅಂತ ಹೇಳಿದ್ರೆ ಶಿವಸಾರಥಿ ಬಸವಪ್ಪ, ಮತ್ತು ಪಕ್ಕದ ಊರಿನ ತಿಪ್ಪೂರು ಬಸವಪ್ಪ, ನೆಕ್ಸ್ಟ್ ಇನ್ನೊಂದು ಯೋಗ ನರಸಿಂಹಸ್ವಾಮಿ ಕುಣಗೆರೆ ಬಸವಪ್ಪ. ಇಷ್ಟು 3 ಬಸವಪ್ಪಗಳು ಬಂದವು. ಆ 3 ಬಂದ ಮೇಲೆ ಒಟ್ಟು 5 ಪೂಜೆಗಳ ಸಮೇತ ತಂಬಿಟ್ಟಿನಾರತಿ ತಗೊಂಡು ನಾವು ಕಟ್ಟೆ ಹತ್ರ ಹೋದ್ವಿ. ಇನ್ನು ಕಟ್ಟೆ ಹತ್ರ ದೇವರಿಗೆ ಪೂಜೆಗಳಿಗೆಲ್ಲ ಅಲಂಕಾರಗಳು ನಡೀತಾ ಇರುತ್ತೆ. ಆ ಗ್ಯಾಪಲ್ಲಿ ನಾವು ಎಲ್ಲ ವಿಡಿಯೋಸು ಮಾಡ್ಕೊತಾ ಇದ್ವಿ. ಸಾಲಾಗಿ ತಂಬಿಟ್ಟಿನಾರತಿಗಳು ಪ್ರತಿಯೊಬ್ಬರು ಪ್ರತಿ ಮನೆಯಿಂದನೂ ತೊಗೊಂಡು ಬಂದಿದ್ದರು. ಅಕ್ಕಪಕ್ಕದ ಹಳ್ಳಿಗಳಿಂದ ಕೂಡ ತೊಗೊಂಡು ಬಂದಿದ್ದರು. ಇನ್ನು ಕಟ್ಟೆ ಹತ್ರ ಹೂವು ಹೊಂಬಾಳೆ ಮಾಡ್ತಾರೆ. ಅಂದರೆ ದೇವರಿಗೆ ಹೂವಿನ ಅಲಂಕಾರಗಳು ನಡೆಯುತ್ತೆ 5 ಪೂಜೆಗಳಿಗೆ ಮತ್ತು 3 ಬಸವಪ್ಪಂಗೆ, ಆಮೇಲೆ 2 ಕರಗಕ್ಕೆ ಹೂವಿನ ಅಲಂಕಾರ ಎಲ್ಲ ನಡೆಯುತ್ತೆ. ನಡೆದಾದ ಮೇಲೆ ಪೂಜೆಗಳೆಲ್ಲನೂ ಮುಗಿಸ್ತಾರೆ.
ಅದಾದಮೇಲೆ ದೇವ್ರು ಬರುತ್ತೆ. ದೇವ್ರು ಬಂದವ್ರಿಗೆ ಕರ್ಗನ ಹೊರಿಸ್ತಾರೆ. ನಿಜವಾಗ್ಲೂ ಇದೆಲ್ಲ ಮಾಡೋಷ್ಟರಲ್ಲಿ ತುಂಬಾ ಟೈಮ್ ತೊಗೊಂತು. ದೇವ್ರು ಬರೋದೆಲ್ಲ ಆಲ್ಮೋಸ್ಟ್ ಒಂದು 3 ಗಂಟೆನೇ ಆಗ್ಬಿಟ್ಟಿತ್ತು. ಆದರೆ ಪ್ರತಿಯೊಬ್ಬರಿಗೂ ಕ್ಯೂರಿಯಾಸಿಟಿ ಇತ್ತು, ಯಾರಿಗೆ ದೇವ್ರು ಬರುತ್ತೆ, ಏನಾಗುತ್ತೆ ಅನ್ನೋದೆಲ್ಲ. ನಿಜವಾಗ್ಲೂ ಅದನ್ನು ನೋಡ್ತಾ ಇದ್ದರೆ ಮೈಯೆಲ್ಲ ಜುಮ್ ಅಂತ ಅನಿಸತ್ತೆ. ಇದು ನಿಜವಾಗ್ಲೂ ಯಾವುದೇ ಒಂಥರ ಶಕ್ತಿ ಇಲ್ಲದೆ ಏನೂ ಇಲ್ಲ ಅನ್ನೋದಕ್ಕೆಲ್ಲ ಸಾಕ್ಷಿ ಅಂತಲೇ ಅನ್ಕೋಬೋದು. ನೋಡೋಕ್ಕಂತೂ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿತ್ತು. ಇನ್ನು ದೇವರೆಲ್ಲ ಬಂದಮೇಲೆ ಕರ್ಗ, ಪೂಜೆ, ಬಸವಪ್ಪ ಮತ್ತು ಇವೆಲ್ಲನೂ ವಾಲ್ಗ ಮತ್ತು ತಮಟೆ ಸಮೇತ ತಂಬಿಟ್ಟಿನಾರತಿ ಜೊತೆಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಮೇತ ದೇವಸ್ಥಾನಕ್ಕೆ ಬರ್ತೀವಿ. ದೇವಸ್ಥಾನಕ್ಕೆ ಬಂದಮೇಲೆ ಕರಗ ಎಲ್ಲ ಇಟ್ಟಾದಮೇಲೆ ಪ್ರತಿಯೊಬ್ಬರೂ ಪೂಜೆ ಮಾಡಿಸಿ ದೇವರಿಗೆ, ದೇವ್ರನ್ನ ದರ್ಶನ ಪಡೆದ್ವಿ. ನೆಕ್ಸ್ಟು ಅಲ್ಲೆಲ್ಲ ತುಂಬಾ ರಶ್ ಇತ್ತು, ನನಗೆ ವಿಡಿಯೋ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಅದರಿಂದ ನಾನು ಅಷ್ಟಾಗಿ ಅಲ್ಲೆಲ್ಲ ವೀಡಿಯೋ ಮಾಡಲಿಲ್ಲ. ಸದ್ಯಕ್ಕೆ ಮಳೆ ಬಂದಿಲ್ಲ, ಅದರಿಂದ ಎಲ್ಲರೂ ದೇವ್ರ ಪೂಜೆ ಆದ ತಕ್ಷಣ ದೇವರ ಪ್ರಸಾದವನ್ನು ಎಲ್ಲರೂ ಸ್ವೀಕಾರ ಮಾಡಿದ್ರು. ಆ್ಯಂಡ್ ನಾವು ಕೂಡ ಹೋಗಿ ಊಟ ಮಾಡಿಬಿಟ್ಟು ಹಾಗೆ ಈ ಹಬ್ಬನ ಖುಷಿ ಖುಷಿಯಿಂದಾನೇ ಆಚರಿಸ್ಕೊಂಡ್ವಿ. ಇನ್ನು ಮಳೆಯಂತೂ ಯಾವುದೇ ಥರ ತೊಂದರೆ ಕೊಟ್ಟಿಲ್ಲ. ಇನ್ನು ಎಲ್ಲ ಹಬ್ಬ ಆದಮೇಲೆ ಮನೆಯಲ್ಲಿ ಸಂಜೆ ಹಾಗೆ ಎಲ್ಲರೂ ಕಾಫಿ ಕುಡ್ಕೊಂಡು, ನೆಂಟರೆಲ್ಲ ಬಂದಿದ್ದರು. ಸೊ ಅವ್ರ ಜೊತೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಸೊ ಇದು ಹಬ್ಬದ ವ್ಲಾಗ್ ಆಗಿತ್ತು. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you all.